ನಮಸ್ತೆ ಗೆಳೆಯರೇ, ನಾವಿವತ್ತು ಕೆಸರದ ಗೊಬ್ಬು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇವೆ. ಮಾಳದಲ್ಲಿ ನಡೆಸುವಂತ ಕೆಸರದ ಗೊಬ್ಬು. ಬನ್ನಿ ಸ್ನೇಹಿತರೆ, ಗೆಳೆಯರೇ, ನಮ್ಮ ಜೊತೆ ಇಂದಿನ ಈ ಕಾರ್ಯಕ್ರಮಕ್ಕೆ. ಜೈ.
ವಿನಂತಿ ಮಾಡ್ತಂದಲ್ಲ ಬೈದನಕುಲು ಮಾತೆಲ್ಲ ಎದುರು ನಮನ ಪೊರ್ಲ ಕಂಡೋಡು ಅಂತಂದು ಈ ಒಂಜಿ ಕಾರ್ಯಕ್ರಮನು ನನ್ನಾತ್ ಪೊರ್ಲು ಮಲ್ತು ಕೊರಡು ಬಂದು ವಿನಂತಿ ಮಾಡ್ತಂದಲ್ಲ. ಬೈದನಂಚಿನ ಗಣ್ಯಮಾನ್ಯರು ವೇದಿಕೆ ನಾಸ ಅಲಂಕರಿಸೋಡು ಬಂದು ಈ ಮೂಲಕ ವಿನಂತಿ ಮಾಡ್ತಂದಲ್ಲ. ಪರಶುರಾಮ ದೇವರನ್ನ ಕುಡರದ ಪೆಟ್ಟಗುಂಡಾಯಿನಂಚಿನ ನಾಡಿಗೆ ನಾಗನಡೆ ಸರ್ಪಜಿಡೆ ಪಂಚವರ್ಣದ ಪುಂಚದ ಮಣ್ಣು ಈ ನಮ್ಮ ಪೊರ್ಲ ತುಳುವ ನಾಡೆ. ಮುಂಡವರಿತದ ಗಂಧ ಪಾಡಾದು ಪೇರು ನೀರ್ದಲೆಕ ಮೆರೆಪಾದು ಪೊಯ್ಯೇಡ ಪುದೇನ ಮಂಡೆಡು ತುಂಬೊಂದು ಪೂತ ಬುದನೆ ಸಂಸಾರకు ಕೊರೊಂದು ನಮ್ಮ ನಕ್ಲೆಗೆ ಇಮ್ಮನು ಕೊರ್ದು ರಾಣಿ ಕಾಲೋಡು ದಿಂಚಿ ತನ್ನ ಉಂಗುಷ್ಟನು ಊರ್ದು ನಂಬಿ ಭಕ್ತರಿನ ನಂದನ ಬಿತ್ತಲ್ದ ಲೆಕ್ಕ ಕಾಪುದೀದು ಕಾತೊಂದು ಬೈದ ನಂಚಿನ ಈ ಊರದ ಈ ಜಾಗದ ಸತ್ತಲೆಗೆ ನೆರವರಿಕೆ ಮಲ್ತೊಂದು ಯುವಶಕ್ತಿ ಗೆಳೆಯರ ಬಳಗ ಮಾಳ ಮೊಕಲ ಮುತಾಲಿಕೆ ನಡತೊಂದಿಪ್ಪು ನಂಚಿನ ಕೆಸರುಡು ಒಂಜಿ ದಿನ ಕಾರ್ಯಕ್ರಮದ ಈ ಪೊರ್ಲ ಲೇಸಗ ಬೈದ ನಂಚಿನ ಮಾತ್ರ ತುಳುವಪ್ಪೆ ಬಂದಲೇನೆ ಆರ್ತೆ ಪೆತ್ತಡು ಮೋಕಿಡೆ ಎದುಕೊಂದುಲ್ಲೆ. ಮೋಕೆದ ಬಂದಲೆ ಯುವಶಕ್ತಿ ಗೆಳೆಯರ ಬಳಗ ಮಾಳ ಮೊಕಲ ಮುತಾಲಿಕೆಡೆ ಇನಿತ್ತ ದಿನ ಈ ಒಂಜಿ ಜಾಗೆಡೆ ಕೆಸರಡು ಒಂಜಿ ದಿನ ಕಾರ್ಯಕ್ರಮಗೂ ನಮ್ಮ ಮಾತೆಲ್ಲ ಸೇರಿಂದ ಈ ಪೊರ್ತುಡು ನಮ್ಮ ಇನಿತ್ತ ಉದಿಪನದ ಲೇಸಿಗೆ ಬೈದನಂಚಿನ ಗಣ್ಯಮಾನ್ಯರು ಇನಿತ ಕಾರ್ಯಕ್ರಮದ ಗುರುಕಾರ್ಮೇನೆ ವಹಿಸೊಂದ್ರಲ್ಲೇರು ನಿಲೇಶ್ ತೆಂಡೂಲ್ಕರ್ ಗೌರವ ಅಧ್ಯಕ್ಷರೇ ಯುವಶಕ್ತಿ ಗೆಳೆಯರ ಬಳಗ ಮಾಲ, ಸುಶೀಲಾ ಶೆಟ್ಟಿಗಾರ್ತಿ ಈ ಜಾಗದ.
ಶವರ್ಮಾ.
ಅಂಚನೆ ಮುಳ್ಳೂರು ಕೋಂಕ ಗಣೇಶ ಶೆಟ್ಟಿಗಾರ್ ಗದ್ದೆಡು ಈ ಒಂದು ಕಾರ್ಯಕ್ರಮ ನಡ್ತೊಂದುಂಡು. ದಿವಂಗತ ಅರವಿಂದ ನಾಯಕ ವೇದಿಕೆಡು ಅಂಚನೆ ಆ, ದಿವಂಗತರಾಯನ ಅಕ್ಲೆಲ್ಲ ಸ್ಮರಿಸ ಒಂದು ಅಂಚನೆ ದಿವಂಗತ ಜಯಕರ್ ಗೌಡ ಮೇರೆಲ್ಲ ಈ ಒಂಜಿ ಆ, ಆ, ಪೊರ್ತುಡು ಸ್ಮರಿಸ ಒಂದು ವೇದಿಕೆ ಆಸೀನ ಮಾತಿರಲ್ಲ ಸ್ವಾಗತ ಕೋರೊಂದಿಲ್ಲ. ಈ ಒಂಜಿ ಸಭಾ ಕಾರ್ಯಕ್ರಮದ ಅಧ್ಯಕ್ಷರು ವಹಿಸಿದಂತ ನಿಲೇಶ್ ತೆಂಡೂಲ್ಕರ್, ಗೌರವಾಧ್ಯಕ್ಷರು ಯುವಶಕ್ತಿ ಗೆಳೆಯರ ಮಾ- ಬಳಗ ಮಾಳ ಅರೆಗ್ ನಮ್ಮ ನಿಮ್ಮೆಲ್ಲರ ಪರವಾದ ಆದರಣೀಯವಾದ ಸ್ವಾಗತ ಮಾಡ್ತೊಂದಿಲ್ಲ. ಮೇರೆಗ್ ನಮ್ಮ ಸಂಘದ ಸದಸ್ಯರಾದ ಅಕ್ಷತ್ ಮಾಳ ಮೇರು ಶಾಲ್ ಪಾರ್ದು ಸನ್ಮಾನ ಮಲ್ಪಡೊಂದು ಕೇಳೊಂದಿಲ್ಲ. ಮಾಳ ಮೇರು ಶಾಲ್ ಪಾರ್ದು ಸನ್ಮಾನ ಮಲ್ಪಡೊಂದು ಕೇಳೊಂದಿಲ್ಲ. ಯುವಶಕ್ತಿದ ಮಹಾಪೋಷಕರಾದ ಮಾಧವ ಡೊಂಗ್ರೇರು ನಮ್ಮ ಮಾತ್ರ ಹಿರಿಯರು ಮೇರ್ಲ ನಮ್ಮ ಈ ಒಂಜಿ ವೇದಿಕೆಯಲ್ಲಿ ಪಾಲ್ಪಡೆದರು. ಅರೆಗ್ ಆ, ಯುವಶಕ್ತಿದ ಸದಸ್ಯರಾದ ಗೋಪಾಲ್.
ಒಂಜಿ ಕಾರ್ಯಕ್ರಮನು ಆಯೋಜನೆ ಮಲ್ದೇರು. ಮಾತೆರ್ನ ಬೇಡಿಕೆ ಆ ದೇವರಿಗೆ ಎತ್ತುನು, ಮಾತೆರ್ನ ಪ್ರಾರ್ಥನೆ ಆ ದೇವರಿಗೆ ಎತ್ತುನು. ವೇದಿಕೆ ನಂಚಿನ ಪೊರ್ಲುಡು ನಮ್ಮ ಕಾರ್ಯಕ್ರಮ ಉದಿಪನಾತದೆ. ಇನಿ ಕಾಂಡೆಡ್ದು ಬಯ್ಯ ಮುಟ ಬಾರಿ ಪೊರ್ಲುಡು ಈ ಕೆಸರ್ದ ಗೊಬ್ಬು ನೆರವರುಡು.
ಒಮ್ಮೇರಿ ಒಮ್ಮೇರಿ ಚೂರು
ಐಕೆ ಶ್ರೀ ದೇವರನ್ನ ಅಧ್ಯಕ್ಷರು ಮಾಳ ಕೆರ್ವಾಶೆ ಸೇವಾ ಸಹಕಾರಿ ಸಂಘ ನಮ್ಮನ್ನ ಕಾರ್ಯಕ್ರಮ ಉದ್ದೇಶಿಸಾದೆ ರಡ್ಡೆ ಶುಭಾಶಿತ ಬಂದ ಆಡ ವಿನಂತಿ ಮಾತನ್ನಲ್ಲ.
ನಮ್ಮ ರಾಜೇಶ್ ನಾಯ್ಕ್ ಏರುಲ್ಲೇರ ಏರ್ ಏನಿತ್ತೆ ಕೆಸರ್ದ ಗೊಬ್ಬದ ಬಗ್ಗೆ ದಾದಾ ಪನೋಡು ಇಚ್ಛಿಸದಾರ ಚೂರು ದಾಲ ಪಾತಿರ್ಲೆ
ಸಭಾಧ್ಯಕ್ಷತೆಯನ್ನು ವಹಿಸಿದ ಗ್ರಾಮ ಪಂಚಾಯತಿದ ಸದಸ್ಯರು ಅಂಚನೆ ಯುವಶಕ್ತಿದ ಗೌರವ ಅಧ್ಯಕ್ಷರಾಯನಂಚಿನ ನೀಲೇಶ್ ತೆಂಡೂಲ್ಕರ್,
ಪನ್ಲೆ.
ವೇದಿಕೆಡ್ ಇತ್ತಿನಂಚಿನ ಅವಕಾಶ ಮಲ್ತುಕೊರ್ನಂಚಿನ ಈ ಜಾಗದ ಮಾಲಕರು ಸುಶೀಲ ಶೆಟ್ಟಿಗಾರ್ರೆ, ವೇದಿಕೆ ಇತ್ತಿನಂಚಿನ ಮಾಧವ್ ಡೋಂಗ್ರೆರೆ, ಅಂಚನೆ ವೇದಿಕೆ ಇತ್ತಿನ ಮಾತಾ ಗಣ್ಯರೇ, ಯುವಶಕ್ತಿದ ಪದಾಧಿಕಾರಿ ನಕಲೆ, ಮೂಲು ಬೈದಿನಂಚಿನ ಮಾತಾ.
ಸಾವಿರದ ಇರುವತ್ನಾಲ್ಕು ಈ ಲೇಸ್ಡ್ ನಮಕೊಂಜಿ ಸಹಕಾರ ಕೊರ್ತಿನಾಗಲು ಅತಂಡ ಈ ಒಂಜಿ ಉದ್ದೀಪನದ ಲೇಸ್ಡ್ ಮಿತ್ತರ್ಮೆಡ್ ಇಪ್ಪುನಂಚಿನ ಮಾತ ಬಿನ್ನೆರೆಗ್ ಸೊಲ್ಮೆ ಸಂದಾವನಂಚಿನ ಸಂದರ್ಭ. ಮಾತ ಬಿನ್ನೆರ ಪನ್ಪುನ ಇರ್ದ ಮುಗುಲ್ ಪೂರ ನಮ್ಮಗಲೆ, ಪೂರ ನಮ್ಮ ಊರ್ದಾಗ್ಲೆ. ಅವು ನೀಲೇಶ್ ತೆಂಡೂಲ್ಕರ್ ನಮ್ಮನ ಗೌರವ ಅಧ್ಯಕ್ಷರು.
ಯುವಶಕ್ತಿದ ಬೆರಿ ಮುಳ್ಳು ಎಂದು ಪನೋಲಿ ಸೇರ್ಸ ಒಂದು ಬಲದಿಂಜವನ್ನ ಅಂಚಿತ್ನ ಯುವಶಕ್ತಿದ ಗೌರವಾಧ್ಯಕ್ಷರು ನಿಲೇಶ್ ತೆಂಡೂಲ್ಕರ್ ಮೆರಗಿಯಾನ ಅರ್ತಿ ಪಿರ್ತಿಡ್ ಮೋಗ್ಯಡ್ ಈ ಕಾರ್ಯಕ್ರಮದ ಪರವಾದ ಸೊನ್ನೆ ಸಂದಾಯ ಅಂತೊಂದಿಲ್ಲ. ಅಂಚನೆ ನಮನ ಯೋಗ ಭಾಗ್ಯನ ದದನ ಗೊತ್ತುಜಿ ಎಂಕುಲು ಈ ಒಂಜಿ ಲೇಸ್ ಮಲ್ಪೊಡಿನಾಂಡ ಮಸ್ತ್ ಕಂಡಲೇನ ಎಂಕುಲು ಸೆಲೆಕ್ಟ್ ಮಲ್ತೊಂದು ಪೋಯ ಪೂರ ತತ್ತುದನಗ ಎಂಕ್ಲೆಗ್ ಮುಲ್ಪ ಕೋಂಕ ಕಟ್ಟೆ ಬೈಲ್ದ ಕೋಂಕ ಈ ಒಂಜಿ ಪರಿಸರದ ಈ ಕಂಡ ಎಂಕ್ಲೆಗ್ ಲಾಸ್ಟ್ ಸೆಲೆಕ್ಷನ್ ಆಂಡ್ ಒಂದು ಆಯ್ನ ಎಂಕ್ಲೆ ಬಾರಿ ಮಲ್ಲ ಉಪಕಾರ ಎಂದು ಎಂಕುಲು ಪನೊಲಿ. ದಯಪಂಡಿನಾಂಡ ಮುಲ್ಪ ತಿಕ್ಕಿನಂಚಿನ ಸಹಕಾರ ಮುಲ್ಪದ ಗಣೇಶ್ ಶೆಟ್ಟಿಗರಿಪು ಎಂಕ್ಲೆರ್ದು ಜಾಸ್ತಿ ಒಂಜಿ ಉತ್ಸಾಹಡ್ ಈ ಒಂಜಿ ಲೇಸನ್ ಆವಡೆ ಪನ್ಪಿನ ಒಂಜಿ ಉದ್ದೇಶಡ್ ಮುಲ್ಪ ಏನ ಪೂರ ಬೇಲೆ ಉಂಡ ಎಂಕುಲು ಬರೋಡ ದುಂಬು ಆರೆ ಮಲ್ತೊಂದು ಕಟ್ಟೆ ಕಟ್ಟುನೈಪು ಅದನ್ನ ನೀರುಂತವನಪ್ಪು ದಪ್ಪುನೈಪು ಒಂಜಿ ಫಿಫ್ಟಿ ಪರ್ಸೆಂಟ್ ಅಗ್ಲಿನೇ ಸಹಕಾರ ಉಂಡು. ಆಯ್ತ ಬರೋದು ಮುಗ್ಲಿನ ಪೂರ ಪ್ರತಿನಿಧಿಯಾದ ಸಮಾಜ ಕೋಪುಡು ಪನ್ಪಿನ ಉದ್ದೇಶಡ್ ಮಾಧವ್ ಮಾಧವ್ ಡೊಂಗ್ರೆ ಮೇಲೆ ಎಂಕ್ಲೆಗ್ ಮಾಮಲ್ಲ ಮಟ್ಟದ ಸಹಕಾರ ಕೊಡ್ತೀನಿ ಮಾಧವ್ ಡೋಂಗ್ರೆ ಸರ್ ಮೇರೆಗೆ ಅಂಕಲು ಯುವಶಕ್ತಿದ ಪರವಾದ ಸೊನ್ನ ಸಂದಾಯ ಮಲ್ತೊಂದುಲ್ಲ. ಅಂಚನೆ ಸುಧಾಕರ್ ಡೋಂಗ್ರೆ ಸರ್ ಮೇರ್ಲ ಅಂಚನೆ ಮುರಣೆ ಇನ್ವಿಟೇಷನ್ ಕೊರ ಪೋನಾಗ ಬಾರಿ ಒಂಜಿ ಉತ್ಸಾಹ ನಿಕ್ಲು ಎಂಚ ಲೇಖನ ಮಲ್ಪೋಡು. ರಘುರಾಮ್ ಶೆಟ್ಟಿ ವಿಷ್ಣುಮೂರ್ತಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು ಮೇರ್ಲ ಈ ಸಂದರ್ಭ ನಮ್ಮನೊಟ್ಟಿಗೆ ಉಲ್ಲೇರು ನಮಕ್ ಏಪಲ ಮೇರ್ಲ ಸಹಕಾರ ಉಂಡು ನನ್ನ ದುಮ್ಮಗಲ ಇಪ್ಪುಡು ಪನ್ಪಿನ ಒಂಜಿ ದೃಷ್ಟಿ ಒಂದು ಮೆರೆಗ್ಲ ಯಾನ ಯುವಶಕ್ತಿ ಗೆಳೆಯರ ಬಳಗ ಪರವಾದ ಈ ಕೆಸರು ಗೊಬ್ಬು ಲೇಸದ ಪರವಾದ ತುಂಬ ಹೃದಯದ ಸೊನ್ನೆ ಸಂದಾಯ ಮಲ್ತೊಂದುಲ್ಲ.
ಯುವಶಕ್ತಿ ಗೆಳೆಯರ ಬಳಗದ ಮುತಾಲಿಕೆ ನಡೆದೊಂದಿಪ್ಪುನಂಚಿನ ಕೆಸರ್ದ ಗೊಬ್ಬು ಕಾರ್ಯಕ್ರಮ ಸಭಾ ಕಾರ್ಯಕ್ರಮ ಇತ್ಯಾತೆ ಕ್ರೀಡೋತ್ಸವವನ್ನು ವಿದ್ಯುಕ್ತವಾದ ಚಾಲನೆ ಕೊಡ್ತೇವೆ. ಬಾರಿ ಬೊರ್ಲುಡು ಈ ಕಾರ್ಯಕ್ರಮ ವಿದ್ಯುಕ್ತವಾದ ಚಾಲನೆ ಆಗ್ತಿದೆ. ನಮ್ಮ ಮಾತೆಲ್ಲ ಸೇರಿದು ಮಾತೆಲ್ಲ ಜೋರಾದ ಒಂದು ಜೈಘೋಷ ಮಾಡಲಿ. ಜೈ ಕೆಸರ್ದ ಗೊಬ್ಬು. ನನ್ನ ದುಂಬುಗ ಎಪ್ಪಗುಲ ಈ ಕಾರ್ಯಕ್ರಮ ಮಾತೆರ್ದ ಸುರಾಯಿನ ಬಯ್ಯದ ಸಮಾರೋಪದ ಕಾರ್ಯಕ್ರಮ ಮಠ ನನ್ನ ದುಂಬಗು ಕೆಸರ್ದ ಗೊಬ್ಬು ನಡಪರುಂಡು. ಇಡೀ ವೇದಿಕೆದ ಕಾರ್ಯಕ್ರಮನು ಒಂದು ರಡ್ಡೆ ಡ್ಯಾನ್ಸ್ ನಮ್ಮ ಈ ಪೊರ್ಲುದ ಕಂಡಡು ನಡಪರುಂಡು.
ಟೀಮದ ಏರ್ಲ ಲೀಡರ್ಸ್ ಬತ್ತ ದಯದಿದೆ ಒಂಜಿ ನೆನಪದ ಕಾಣಿಕೆನೆ ಗೆತ್ತೊಂಡು ಬಂದು ವಿನಂತಿ ಮಾಡ್ತಂದ್ರೆ ಅಲ್ಪನಿಗಳ ಗುರುತು ಸ್ವೀಕಾರ ಮಲ್ಪಲೆ ಆ ಬಲ್ಲೆ.
ರೆಸ್ಪಾನ್ಸ್ ಸಿಗ್ತಾ ಇದೆ. ಆ, ಗ್ರಾಮಸ್ಥರೆಲ್ಲ ಭಾರಿ ಒಳ್ಳೆ ಉತ್ಸಾಹದಲ್ಲಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಇದರ ಬಗ್ಗೆ?
ತಿಳಿಸಿ.
ತಿಳಿಸಿ ತಿಳಿಸಿ ತಿಳಿಸಿ.
ಆ ಒಂದರಿಂದ ಏಳು ಜಾರುಗಂಬ ಮೂಲು ರಾಘವೇಂದ್ರ ಮೂಲ್ಯಬೊಕ್ಕ ನೀಲೇಶ್ ತೆಂಡೂಲ್ಕರ್ ಅಗಲ ನಿಗಲ ಗುರುತು ಸ್ವೀಕಾರ ಮಲ್ಪಲೆ ಜೋಕುಲು ಬಾರಿ ಜೋಕುಡು ಜೋಕುಲು ಮಲ್ತೊಂದುಲ್ಲ.
ಅಲ್ಲ ಜನರೇ, ಹೇಳಿ ಜನರೇ, ಯಾಕೆ ಜನರೇ ಅಲ್ಲೇ
ಒಂದು ಚಪ್ಪಾಳೆದ ಮುಖಾಂತರ ಎಂಕ್ಲೆಗ್ ಪ್ರೋತ್ಸಾಹಕರು. ಮುಂಜಾನೆ ವಿಭಾಗದ ನೂರು ಮೀಟರ್ ಓಟ ಐತೆ ಪ್ರಾರಂಭ ಉಂಡು. ಅಲ್ಪ ಭಾಗವಹಿಸುವ ನಕಲು ಅವೇ ನೂರು ಮೀಟರ್ ಓಟ ಮಹಿಳೆಯರ ವಿಭಾಗದ ಭಾರಿ ವಿಭಾಗದ ನೂರು ಮೀಟರ್ ಓಟ ಇತ್ತ ಪ್ರಾರಂಭ ಆಗ್ತದೆ ತೀವ್ರ ಹಣಾಹಣಿಯೊಂದಿಗೆ. ಅದೇ
ಮೆಲ್ಲ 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 ನೋಡಿ ಜನರೇ, ನಮ್ಮ ಇವರ ಉತ್ಸಾಹ ನೋಡಿ, ಯಾವ ರೀತಿಯಲ್ಲಿ ಕೆಸರಲ್ಲಿ ಸ್ವಿಮ್ಮಿಂಗ್ ಮಾಡ್ತಿದ್ದಾರೆ ಅಂತ. ಮುಂದೊಂದು ದಿನ ಇವರನ್ನೀಗ ನಾವು ಒಂದು ಕಡೆ ಕಳಿಸ್ತೇವೆ ಅಂತೂ ಸ್ವಿಮ್ಮಿಂಗಿಗೆ.
ಮೂಲ ವೇದಿಕೆದ ಮುಂಭಾಗದ ದಯದಿ ಕನ್ನಡ ದಪ್ಪರು.
ಫ್ರೆಂಡ್ಸ್ ಮಾಳ ಬಿ ನನ್ನ ತೋಚರು ಫ್ರೆಂಡ್ಸ್ ವಾಲಿಬಾಲ್ ಇಲ್ಲರಾ? ಓಕೆ. ವಾಲಿಬಾಲ್ ಪ್ಲೇಯರ್ಸ್ ಒಂದು ರಿಕ್ವೆಸ್ಟ್, ಕೋರ್ಟ್ ಪಿದೈ ಪ್ರಾಕ್ಟೀಸ್ ಮಲ್ಪೊಡ್ದು, ಕೋರ್ಟ್ ಪಿದೈ ನೆಟ್ ಪ್ರಾಕ್ಟೀಸ್ ಮಲ್ಪೊಡ್ದು ಒಂದು ರಿಕ್ವೆಸ್ಟ್. ರಡ್ಡ್ ಟೀಮ್ ದಲ ಕ್ಯಾಪ್ಟನ್ ಆಗುವರು.
ಸತೀಶ್ ಮಲ್ಯದ ಸಹಕಾರ.
ವರುಣ್ ಕನೆಗುಂಡಿ ಓಲಿತ್ತನಲ್ಲ ಬೇಗ ಬರಡು. ಈಗ ಟೀಮ್ ಬಗ್ಗೆ ಕಾತೊಂದಿಲ್ಲೇರು. ವರುಣ್ ಕನೆಗುಂಡಿ ಇಲ್ಲರ?
ಈ ಸಲ ವಿಷಯ ದಾದಾ?
ಕ್ಯಾಪ್ಟನ್ ಮಾಳಾ ಫ್ರೆಂಡ್ಸ್ ಬೇಗ ಬೇಗ.
ಯಾವ ಕಂಬ? ಈ ಕಂಬ.
ನಮ್ಮ ಜವನ ರೆಡಿ ಆಗ್ತಾರೆ.
ಓಯ್ ಓಯ್, thank you, thank you. ನಿಖಿಲ್ವಾ ಕಂಬ?
Team captain team captain
ನಿಖಿಲ ಕಂಬ ಉಂಟು, ಕಂಬ ಕಂಬ.
Volleyball first match captain ready ಆಗ್ತಾರೆ. ಟಾಸ್ ಆಡ್ಕೊಂಡು ದಿನೇಶ್ ಎಸ್ ಕೆ ಮೇರಿ ಒಂದು ಮುತಾರ್ಜಿ ವಹಿಸಿದ್ದಾರೆ.
ನನ್ನ ದಾದ ಪ್ರೋಗ್ರಾಮ್? ರಘು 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 ಒಂಚೂರು. ದಾದಾ ವಿಷಯ? ಹಾ, ಕಿರಣ್ ಕಿರಣ್, ಮೈಕ್ ಮೈಕ್.
ಟೀಮ್ ಲಂಚ್ ಜುನ್ಪ್ಲೆ ಫೋಟೋ ಎತ್ತಾರೆ.
ಓಕೆ, ಫಸ್ಟ್ ರೂಲ್ಸ್ ಪನ್ಪೆ, ಗೇಮ್ ಪನ್ಪೆ. ಕಂಬ ಉಂಡತ, ಅದಕ್ಕೆ ಪದಿನೈದು ಸುತ್ತು ತಿರುಗದ ಅಡೆಗೆ ರೀಚ್ ಆವಡು. ಏತ್ ಜನ ಕೌಂಟ್ ಬರ್ತಾ?
ಎರಡು ಟೀಮ್
ಪದಿನೈದು ಸುತ್ತು ತಿರ್ಗೋಡು, ಅಡೆಗೆ ರೀಚ್ ಆವಡು. ಆಯ ರೀಚ್ ಆಯಿ ಕೂಡಲೇ ನೆಕ್ಸ್ಟ್ ದಕಲ ಪದಿನೈದು ರೀಚ್ ಆವಡು.
ಇಂದಿರಾನಗರ ಫ್ರೆಂಡ್ಸ್
ಏರ್ ಫಸ್ಟ್ ಕೌಂಟ್ ಫುಲ್ ಏತ್ ಮೆಂಬರ್ಸ್ ಬಂದಿಪ್ಪ, ಏರ್ ಫುಲ್ ಕಂಪ್ಲೀಟ್ ಮನ್ಪೆರ್ ಅಕ್ಲೆಗೆ ಯಾನ್ ಕ್ಲೂ ಕೊರ್ಪೆ. ನಿಕುಲ್ ಪ್ಲೆಜರ್ ಕೊಡು.
Toss win and keeper.
ಮತ್ತೆ
Team ಹಿಡ್ದು ಪತ್ತು ಜನ ಸೆಲೆಕ್ಟ್ ನಿಕ್ಲು ಮಲ್ತ್ ಕೊಡು.
ಹಮ್
ರೂಲ್ಸ್ ಕೂಡ ಕಡಪುಡುವ. ಮಿಡ್ಲ್ ಕೌಂಟ್ ಸ್ಟಾರ್ಟ್ ಇಜ್ಜಿ. ಒರಿ ಒರಿಯಾಗ ಒಂದೊಂದು ಬೇತೆ ಉಂತವೆ. ರೌಂಡ್ಸ್ ಅಕುಲು ಉಪ್ಪುವೆರ್. ಅಕುಲು ನೆಟ್ ಕಂಪ್ಲೀಟ್ ಉಂಡು ಪಂಡ ನಿಕುಲು ಪೋರೆ. ಟೆನ್ ರೌಂಡ್ಸ್ ಆದ್ ರೀಚ್ ಆಯಿ ಬೊಕ್ಕ
Volleyball next match Yuvashakti Mala ಬೊಕ್ಕ ನಮ್ಮ ಜವನರು ಇಂದಿರಾನಗರ ಬಿ.
ಕ್ಲಿಯರ್ ಆಡ?
ಮಂಡೆ ಬಗ್ಗದ ಮಂಡೆ ತಾಗದ.
ಕ್ಯಾಪ್ಟನ್ ಮ್ಯಾಚ್ ರೆಫ್ರಿ
ಪತ್ತು ಜನ ಬೋರ ಅಡಗೆ ರೀಚ್ ಅಕುಲು ರೀಚ್ ಆಯಿ ಬೊಕ್ಕನೆ ಮೂಲು ಪತ್ತು ಸುತ್ತು ಕೂಡ ತಿರ್ಗಾರ.
ಎರಡು ಜನ ಉಲ್ಲೇರು.
ನೆಕ್ಸ್ಟ್ ತಿರ್ಗಾರ. ಪತ್ತು ಜನ ನಿಕ್ಕಲ ಸೆಲೆಕ್ಟ್ ಮಲ್ತ್ಲೆ.
ಮ್ಯಾಚ್ ರೆಫ್ರಿ ಅದು ಸುಮಂತ್ ಉಲ್ಲೇರು. ಸುಮಂತ್ ಅಂತಿಮ ತೀರ್ಮಾನವೇ ಅಂತಿಮ ತೀರ್ಮಾನ. ಸ್ಪರ್ಧೆ.
ಹಾ.
ಹಲೋ ಕಿರಣ್ ದಾನಗೆ
ರೂಲ್ಸ್ ಬರೊಂದಿಲ್ಲ.
ಆಗಲಿದೆ.
ಹಾ, ಗೊತ್ತಾಂಡು ಗೊತ್ತಾಂಡು.
Mala friends won the toss and choose to serve.
ಭಾರಿ ಮಲ್ಲ ಪ್ಲಾನ್ ಒಂದುಂಡತ. ಈ ಸಲ ಕಪ್ ನಮ್ದೆ. ಎಂಚ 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 ಪನ್ಲೆ ಎಂಚ? Thank you.
Volleyball
ಇದು ಎಂಚ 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 ಪನ್ಲೆ? ಹಾ, okay,
ಆಜಿ ಜನ ಮುಲ್ಪ ಪ್ರೆಸಿಡೆಂಟ್ ಅವನುಡು ಆಜಿ ಜನ
guarantee.
ಆರು point four.
ಯೂಸ್ ಆಜಿ ಜನ ಜೋರ ಬರೋಡಪ್ಪ.
Idea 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 idea.
Hello volleyball
ಮೊಸಳೆಯನ್ನು ಬದಿಗೆ ಹಾಕುವ. ಆ ಮಂಡೆ ಐಕ್ ತಾಗದು ತಿರ್ಗೋಡು,
Padmaji court change.
ಮಂಡೆ ತಾಗವಡು, ಇಂಚದಿ ತಿರ್ಗೋಡು ಅಂದನ್.
ಹದಿಮೂರು ಮೂರು. ಫ್ರೆಂಡ್ಸ್ ಮಾಳ ಬಿ ತಕಲು ಇತ್ತಂತ ಫೈಟ್
ಅಲ್ಲೇ ಅಲ್ಪ ಕಿರಣ
ಓಯ್ ಮಂಡ್ಯದಲ್ಲಿ ಸೌರಭ್
ಗೆಲ್ಬೇಕು ಕೋರ್ಟ್ ಚೇಂಜ್ ಆಗ್ಬೇಕಾ?
ಒಂದು ಸೂಚನೆ. ಅಲ್ಲೇ ಮುಲ್ಪ ವಚನ ಉಂಟುದೇರತೆ ಅಡೆ ಮುಟ್ಟ ಮಾತ್ರ ಬಾರ.
ರೆಡಿಯೋ?
ಕರೆಕ್ಟ್.
ಕಿರಣ್ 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 ಕಿರಣ್.
ಮೂರು ಮೂರು.
ಅಲ್ಲೇ ಮುಲ್ಪ ಮುಲ್ಪ ವಚನ ಅಲ್ಪ ಸೂಚನೆ ಕೊರಿಬೊಕ್ಕ.
ಹದಿನಾಲ್ಕು ಮೂರು. ಭಯಂಕರವಾದ ಮ್ಯಾಚ್, ಉತ್ತಮವಾಗಿ ಪ್ರತಿಯೊಂದು ಪ್ರತಿರೋಧವನ್ನು ಹೊಡ್ತಾ ಇದ್ದಾರೆ ಫ್ರೆಂಡ್ಸ್ ಮಾಳ ಬಿ ತಂಡ. ಇನ್ನೇನು ಕೆಲವೇ ಕ್ಷಣದಲ್ಲಿ ಕಮ್ ಬ್ಯಾಕ್ ಮಾಡಲಿದ್ದಾರೆ ಟೀಮ್ ಬಿ.
ಓಯ್ ಮಂಡೆ ತಾಗವಡು, ಮಂಡೆ ತಾಗವಡು.
ಉತ್ತಮವಾದ ಪ್ರಯತ್ನ.
ಅಲ್ಲಿ
ಹದಿನೈದು ನಾಲ್ಕು.
ಬಾರಿ ವಿಶೇಷವಾದ ಒಂದು.
ಒಂದು ನಿಮಿಷ. ನಾಲ್ಕು
ಮೋಸ.
ಐದು ಹತ್ತೊಂಬತ್ತು.
ಇಪ್ಪತ್ತೊಂದು ಐದು. ಆರು ಇಪ್ಪತ್ತೊಂದು.
ಒಂದು ಟೀಮ್ ಕೌಂಟ್ ಮೂಲ್ ಬರ್ತದೆ ಐನ್ ಆಂಡ ಅಲ್ಪ ಸೂಚನೆ ಕೊರ್ಲೆ ರಪ್ಪ. ಐನ್ ಟೀಮ್ ಅಂಡ ಬತ್ತು ಕುಲೊಂದತ್ತು.
ಇಪ್ಪತ್ತ ಎರಡು. ಮುಂದಿನ ಪಂದ್ಯ ಯುವಶಕ್ತಿ ಮಾಳ ಸಿ ಮತ್ತು Indiranagar B.
Yes bro, come on, come on.
Ready ಆಗಿರ್ಬೇಕು. ಮೊದಲ ಪಂದ್ಯ ಇನ್ನೇನು ಕೆಲವೇ ಕ್ಷಣ. ಟಾಸ್ಗಾಗಿ ಮ್ಯಾಚಿನ ನಿರ್ಣಾಯಕರು ಕಾಯ್ತಾ ಇದ್ದಾರೆ. ತಂಡದ ಕಪ್ತಾನರು ಆದಷ್ಟು ಬೇಗ ಬರಬೇಕು ವಾಲಿಬಾಲ್ ಕೋರ್ಟ್ ಹತ್ರ. ಯುವಶಕ್ತಿ ಮಾಳ ಸಿ ಮತ್ತು ಫ್ರೆಂಡ್ಸ್ ಇಂದಿರಾನಗರ ಬಿ. ತಂಡದ ಕಪ್ತಾನರು ಆದಷ್ಟು ಬೇಗ ಬರಬೇಕು.
ಇಲಿ ಬತ್ತಿಲ್ಲ ಕಂಡು ಓ ದೇವೇರೆ.
ಇಪ್ಪತ್ತ ಮೂರು ಆರು. ಎರಡು ಅಂಕಗಳಿಗಾಗಿ ಪೈಪೋಟಿ. ಮುಂದಿನ ಪಂದ್ಯದ ಕಪ್ತಾನ ಯುವಶಕ್ತಿ ಮಾಳ ಸಿ ಮತ್ತು ಫ್ರೆಂಡ್ಸ್ ಇಂದಿರಾನಗರ ಬಿ ಕಪ್ತಾನರು ಆದಷ್ಟು ಬೇಗ ಬರಬೇಕು.
ಒಂದ್ ನಿಮಿಷ, ಟೀಮ್ ನಂಬರ್
ಮ್ಯಾಚ್ ರೆಫ್ರಿ ಯುವಶಕ್ತಿ ಮಾಳ ಇಂದಿರಾನಗರ ಬಿ.
Angry umpire.
Indiranagar B.
ಭಟ್ರೆ ಜೈ.
ಮ್ಯಾಚ್ ರೆಫ್ರಿ ಈರಾ
ಯಾನೊಂದು ಕ್ಲೂ ಪನ್ಪೆ. ಕಂಡಡೆ ಉಂಡು, ಸ್ಟೇಜ್ ಇಜ್ಜಿ, ಕಂಡದುಲ ಉಂಡು, ನಾಡ್ಲೆ.
ನಾಡ್ಲೆ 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 ಪೂರ ನಾಡ್ಲೆ.
ಎಂತ ಟ್ರೆಜರ್?
ವೇಣುಗೋಪಾಲ್ ವೇಣುಗೋಪಾಲ್ ಅವರು ವಾಲಿಬಾಲ್ ಕೋರ್ಟ್ ಹತ್ರ ಬರಬೇಕಾಗಿದಂತೆ. ಒಂಬತ್ತು ಹದಿನಾಲ್ಕರಲ್ಲಿ ವಾಲಿಬಾಲ್ ಪಂದ್ಯಾಟ ಮುಂದುವರಿತಾ ಇದೆ. ಯುವಶಕ್ತಿ ಮತ್ತು ಇಂದಿರಾನಗರ ಬಿ ತಂಡದ
ದೇವೇರೆ.
ಉತ್ತಮವಾದ ವಾಲಿಬಾಲ್ ಪಂದ್ಯ ಸಾಗ್ತಾ ಇದೆ.
ಹ್ಮ್.
ವಾಲಿಬಾಲ್
ತೊಟ್ಟೆದುಲ ಐದೀತೆ, ಒಂಜಿ ಪ್ಲಾಸ್ಟಿಕ್ ತೊಟ್ಟೆದುಲ ಐದೀತೆ.
ಅಲ್ಲಿ ಅಕಂಡ ತಿಕ್ಕಿ ಬರ್ತಾನೆ
ವಾವ್, ವಾರಕ್ಕೆ
ಕನ್ನ
ಪಂಡೇರತ ಪ್ಲಾಸ್ಟಿಕ್ ದೊಡ್ಡದಲ್ಲ ಈಗ ಅಲ್ಪ ನಿಪ್ಪಡತ.
ಕನ್ನಡದ ವ್ಯಾಕರಣ ಸಮಾಸ ಪೂರ ಸೇರ್ಸಾಲೆ ವಾಕ್ಯ ಅಂಶ ಉಂಡು ಸಮಾಸ.
ಐದು ಇಂದಿರಾನಗರ, ಎರಡು ಯುವಶಕ್ತಿ.
ಅಲ್ಲೇ ದಯದೀದೆ
ಯುವಶಕ್ತಿ ದಕಲು ಕೈತಲ್ ಕೈತಲ್ ಬರ್ತಾರೆ.
ತಂಡದ ಪುನಿ ದಯದೀದೆ ಗರ್ಪಡ್ಚನ್ನ.
ಉತ್ತಮವಾದ ವಾಲಿಬಾಲ್ ಪಂದ್ಯಾಟ ಯುವಶಕ್ತಿ ಮತ್ತು ಇಂದಿರಾನಗರ ಬಿ ಜೊತೆ ಉತ್ತಮವಾಗಿ ಸಾಗಿದೆ.
ನಮಕ್ ನನಲ ಮಸ್ತ್ ಗೇಮ್ ಉಂಟು.
ಮೂರು ಪಾಯಿಂಟ್ಗಳ ಗ್ಯಾಪ್ನಲ್ಲಿದೆ. ಹದಿಮೂರು ಹದಿನಾರು.
ಮಾತ ಟ್ರೆಜರ್ ತೋರು, ಟ್ರೆಜರ್ ಸಿಕ್ಕಿದ.
ಅನೀಶ್ ಬಲೆ, ಅನೀಶ್ ಅನೀಶ್ ಬಲೆ. ಟೀಮ್ ಕ್ಯಾಪ್ಟನ್, ಟೀಮ್ ಕ್ಯಾಪ್ಟನ್ ಬಲೆ.
ಹದಿನಾಲ್ಕು ಹದಿನಾರು.
ಎಂಚ ಕ್ಯಾಚ್ ಮಾಡ್ತಾರೆ?
ಶಕ್ತಿ ಇಂದಿರಾನಗರ.
ಟ್ರೆಜರ್ ಏನಾಗ ತಿಕ್ಕಂಡಲ್ಲ, ಏನ್ ಮಾಡ್ಕೊಂತ ತೊಂದರೆ.
ಟ್ರೆಜರ್ ತುಲೆ.
ಹದಿನೈದು ಹದಿನಾರು. ಹದಿನಾರು, ಯುವಶಕ್ತಿ ಹದಿನೈದು. ಉತ್ತಮ ಯುವಶಕ್ತಿ.
ಯಾ ಯಾ ಆಂಡ ಆಂಡ್ ಮಲ್ಲೇಜ ಮಲ್ಲೇಜ ಮಲ್ಲೇಜ.
ಕ್ರೀಡಾ ಕಾರ್ಯದರ್ಶಿ ನೆಕ್ಸ್ಟ್ ಗೇಮ್ ರೆಡಿ ಆಗೋಡು.
ಯುವಶಕ್ತಿ ಹದಿನಾರು.
ಸತೀಶ್ ನಾಯ್ಕ್.
ಹದಿನೆಂಟು ನೆಕ್ಸ್ಟ್ ನೆಕ್ಸ್ಟ್ ಗೇಮ್.
ನೆಕ್ಸ್ಟ್ ಗೇಮ್ ತರ.
ಬೇಗ ಬರೋಣ. ಇದು ನಿಮಗೆ ಕೊನೆಯ ಕರೆ, ಕೊನೆಯ ಕರೆ, ಕೊನೆಯ ಕರೆ. ನಡವತ್ತನ ಅವಕಾಶ ತಂದು ಭಾರತೀಯ
ಆನಿ.
ಇಂಚಿ ಮೇಲೆ ರಘುತಣ್ಣ, ಇಂಚಿ ಇಂಚಿ. ಮಹಿಳೆಯರ ವಿಭಾಗದ ರಿಲೇ ಓಟ, ಮಹಿಳೆಯರ ವಿಭಾಗದ ರಿಲೇ ಓಟ ಆಯ್ತಾ ಪ್ರಾರಂಭ ಆಗ್ತದೆ.
ಮೂರು ಜೋಕ್ಲು ಉಲ್ಲೇರಾ ನನ್ನ.
ಹನ್ನೆರಡು ಹನ್ನೊಂದು.
Come on, Kavita! Come on, Saujanya!
ಫ್ರೆಂಡ್ಸ್ ಮಾಳ ಹದಿಮೂರು, ಯುವಶಕ್ತಿ ಹನ್ನೊಂದು.
ಬಲೆ ಓ ಶೇ,
ನಡೀತಾ ಇದೆ.
ಅಯ್ಯೋ, ಬೂರಿಯರ್ಗೆ ಬೂರಿಯರ್ಗೆ.
ಹೆಸರು ಮುಲ್ಕಿದ ಮೂತರ್ನೇ ಇಲ್ಲ ರಕ್ತ
ಕ್ಲೀನ್ ಇಲ್ಲ.
ರೆಡಿಯಾ?
ಚಾರ್ಜ್. ಮೋರ್ಯೋ ಮೋರ್ಯೋ. ಅವರ ಹೆಂಡತಿ ಬಾರಿ ನಗುಮುಖದಲ್ಲಿ ನೋಡ್ತಾ ಇದ್ದಾರೆ.
ಪರವಾದ ಹಿರಿಯರೇ, ಧಾರ್ಮಿಕ ಮುಖಂಡರೇ, ಭಜನಾ ಮಂಡಳಿದ ಬಜಗೋಳಿ ವಲಯದ ವಲಯಾಧ್ಯಕ್ಷರಾದ ನೆಂಚಿನ ರಾಮಶೇರಿಗರ್ ನಮ್ಮನ್ನ ಕಾರ್ಯಕ್ರಮ ಉದ್ದೇಶಿಸದು, ಯುವಶಕ್ತಿ ಗೆಳೆಯರ ಬಳಗವನ್ನು ಉದ್ದೇಶಿಸದು ಆರ್ನ ಹಿತವಚನ ಕೊಡು ಬಂದಾಡ ವಿನಂತಿ ಮತ್ತೊಂದಲ್ಲ.
ಆತ್ಮೀಯ ವೇದಿಕೆ ರಚನಾ ಕನ್ಯಾ ಹಿರಿಯರೇ, ಅಂಚನೆ ಆತ್ಮೀಯ ಕಿರಿಯರೇ, ಬೊಕ್ಕ ಪುಲ್ಯಾಂದು ಬಯ್ಯಮುಟ ಈ ಗೊಬ್ಬುಡು ಮೆರಗು ಕೊರ್ನ ಮಾತಾಯನ್ನ ಆತ್ಮೀಯ ಮಿತ್ರರೇ, ಒಂದೆರಡು ಪಾತ್ರ ಪಾತ್ರಡು ಒಂಡೇರು ಅವಲ ಬೇತೆ ಎಲ್ಲ ಪಾತ್ರ ಹಿರೇ ಪಾತ್ರಡು ಎಂಕು ಬಂದೇವೆ. ಬಾರಿ ಒಂಜಿ ಖುಷಿದ ವಿಷಯ ಪಂಡ ಈ ವರ್ಷದ ಪದಿನೆಂಟನೇ ವರ್ಷ ಈ ಯುವಶಕ್ತಿ ಗೆಳೆಯರ ಬಳಗದ ಟೀಮು.